ಇದೇನ್ರಿ ಲೈಲಾನ್ ಮನಿ?
ಹಾ, ಹೌದ್ರಿ.
ಲೈಲಾನ್ ಕರಿ ರೋಜಾ.
ಹಾ, ಕರಿತೀನಿ. ಲೈಲಾ, ಲೈಲಾ. ಅಯ್ಯ, ನೀವು ಬರ್ರಿ. ಇವ ಯಾಕೆ ಬಂದಾನ ಗಂಗು? ಲೈಲಾ, ಗಂಗು ಒಂದ ಏನೋ ವಿಷಯ ಹೇಳಕ್ ಬಂದ ನಿನಗ. ಏನ್ ವಿಷಯ? ಮೊದಲ್ ಬಾಯಿಲಿ ಕುಂದ್ರನ್ ಬಾ, ಕುಂತ ಮಾತಾಡೋನ್ ಬಾ. ಆದ್ರೂ ನೀನು ರೋಜಾ ಗಂಗುನ ನಮ್ಮನಿ ತನ ಕರ್ಕೊಂಡ್ ಬರಬಾರ್ದಿತ್ತು. ಅವನ ಜೊತೆ ನಮ್ದೇನ್ ಮಾತುಕತಿ? ಹಾ, ನನಗ ಬಾಯಿಗೆ ಬಂದಂಗ ಮಾತಾಡ್ಯಾನವ. ಇಲ್ಲೋಡೆ ರೋಜಾ, ಇರ್ವಲ್ದಕ್ಕ ಅವ ಏನಾರ ಮಾತಾಡಿರ್ಬೋದು. ಈಗ ಒಂದ್ ಏನೋ ವಿಷಯ ಹೇಳಕ್ ಬಂದಾನ, ಸುಮ್ನಿರು. ಹೆಂಗ್ ಸುಮ್ನಿರ್ತಿ? ಹಾ, ನನಗ ಬರೇ ಚಮಕ್ ಚಲೋ ಚಮಕ್ ಚಲೋ ಅಂದಾನವ.
ಇಲ್ಲಿ ನೋಡ್ರಿ, ನಿಮಗೆ ಆ ಥರ ಅಂದಿದ್ದಕ್ಕೆ ದಯವಿಟ್ಟು ಕ್ಷಮಿಸ್ರಿ. ನಿಮ್ಮ ಹೆಸರು ಲೈಲಾ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಅದಕ್ಕೆ ಅವಾಗ ಸ್ವಲ್ಪ ನೀವು ನನಗೆ ಹಾರ್ಷಾಗಿ ಬೈತಿದ್ರಿ, ನನಗೆ ಸಿಟ್ಟು ಬರ್ತಿತ್ತು. ಅದ್ರ ಸಂಬಂಧ ನಿಮಗೆ ಚಮ್ಮಕ ಚಲೋ ಚಮ್ಮಕ ಚಲೋ ಅಂತಿದ್ದೆ. ದಯವಿಟ್ಟು ಕ್ಷಮಿಸ್ರಿ.
ಈಗ ಇರ್ವಲ್ದಕ್ಕ, ಈಗ ಎದಕ್ ನಮ್ಮ ಮನಿಗೆ ಬಂದಿರ್ ನೀವು?
ಇಲ್ಲಿ ನೋಡ್ರಿ, ನಿಮ್ಮನೀಗ ಯಾರ ನೋಡಕ್ ಬಂದಾರಂತಲ್ರಿ ಲಗ್ನ ಮಾಡ್ಕೊಂತೇನೆ ಅಂತೇಳಿ, ಯಾರ ಹುಡುಗ?
ಯಾಕ ನಿಮ್ಗೆ ಎದಕ್ಕೆ? ಮತ್ತು ಈಗ ರೋಜಾಗ ಗಂಟು ಬಿದ್ದಿದ್ರಲ್ಲ, ರೋಜಾಗ ರಾಹುಲ್ ಅವ್ರಿಗೆ ಅದ್ಯಾಕೆ ಲಗ್ನ ಮಾಡ್ಕೊಂತಿ, ಅದ್ ಹೆಂಗ್ ಲಗ್ನ ಮಾಡ್ಕೊಂತಿ ಅಂತ ಹೇಳಿ ಹಂಗ ಗಂಟು ಬೀಳಾಕನ?
ಛೇ ಛೇ, ಹಂಗಲ್ರಿಪ್ಪ. ನೀವು ಮತ್ತು ಚಂದ್ರವ್ರನ್ನ ಇಷ್ಟಪಟ್ಟಿದ್ರಲ್ರಿ, ಚಂದ್ರವ್ರನ್ನ ಲಗ್ನ ಮಾಡ್ಕೊಂತೇನಿ ಅಂತ ಹೇಳಿದ್ರಲ್ಲ, ಮತ್ತೀಗ ಬೇರೆ ಹುಡುಗನ ಲಗ್ನ ಮಾಡ್ಕೊಳಕ್ ಒಪ್ಕೊಂಡಿರ ನೀವು?
ಇಲ್ಲ, ನಾ ಬೇರೆ ಹುಡುಗನ ಲಗ್ನ ಮಾಡ್ಕೊಳ್ಳೋದಿಲ್ಲ. ನಾನು ಒಲ್ಲೆ ಅಂತ ಹೇಳಿ, ನಾನು ನಮ್ಮ ಅಪ್ಪಾಜಿಗೆ ಒಲ್ಲೆ ಅಂತ ಹೇಳಿ ನಾನು. ಆದ್ರೂ ನಮ್ಮ ಅಪ್ಪಾಜಿ ಯಾಕ ಏನೋ ನನಗೆ ಗಂಟು ಬಿದ್ಬಿಟ್ಟಾರ ಹುಡುಗನ ಲಗ್ನ ಮಾಡ್ಕೊ ಅಂತೇಳಿ. ಆದ್ರೆ ನಾನು ಚಂದ್ರನ ಲಗ್ನ ಮಾಡ್ಕೊಂತೀನಿ.
ಹಾ, ಚಲೋನ ಆತ್ರಿ. ಆದ್ರ ಯಾವ ಹುಡುಗಗ ನಿಮ್ಮ ಅಪ್ಪಾರ ನಿಮ್ಗೆ ಲಗ್ನ ಮಾಡ್ಕೊಳಕ ತೋರ್ಸ್ಯಾರ ಅಂತ ನಾನು ಕೇಳಾಕ್ ಬಂದೆ ರೀ.
ಇದಕ್ಕೆ ನಿಮ್ಗೆ ಎದಕ್ ಬೇಕು? ತೂ ತೂ ಹೇಳ ಲೈಲಾ, ಯಾರಂತ ಹೇಳಿ ಪಟ್ಟನ ಹೇಳ. ಅವಂಗ ಒಬ್ಬ ಹುಡುಗ ಗೊತ್ತದಾನಂತ, ಅವ್ನ ಫ್ರೆಂಡ್ ಅಂತ. ಅವಂತ್ರು ಪೂರ್ತಿ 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 ಉಂಡಾಡಿ ಗುಂಡಂತವ. ಅವ ಕಳ್ಳದಾನಂತ, ಕಾಮ್ಚೋರದಾನಂತ, ಆಮೇಲೆ ಬರೀ ಸುಳ್ಳು ಹೇಳ್ತಾನಂತ, ದರೋಡೆ ಮಾಡ್ತಾನಂತ. ಅವ ಈಗ ಮೊನ್ನೆ ಒಂದು ಹುಡುಗಿನ ಇದು ಮದುವೆ ಫಿಕ್ಸ್ ಆಗೈತಿ ನನಗೆ ಒಂದು ಹುಡುಗಿ ಜೊತೆ ಅಂತ ಹೇಳಿ ಹೇಳ್ಯಾನಂತ. ಅವಂತ್ರು ಹೆಬ್ಬಟ್ಟಂತ, ಸಾಲಿನೂ ಕಲ್ತಿಲ್ಲಂತ. ಸುಳ್ಳ ಆ ಹುಡುಗಿಯರಪ್ಪನ ಮುಂದೆ ನಾ ಅಷ್ಟು ಸೌಕಾರದೇನಿ, ನಾ ಇಷ್ಟು ಸೌಕಾರದೇನಿ, ನಾನು ನನ್ನ ಕಡೆ ಕಾರ್ ಅದಾವು, ಬಂಗ್ಲೆ ಐತಿ, ಆಮೇಲೆ ನಾನು ಅಷ್ಟು ಕಲ್ತೇನಿ ಇಷ್ಟು ಕಲ್ತೇನಿ ಅಂತ ಸುಳ್ಳು ಸುಳ್ಳು ಹೇಳಿ ಲಗ್ನ ಮಾಡ್ಕೊಳಕತ್ತಾನಂತೆ. ಅದಕ್ಕೆ ಇವ ಕೇಳ್ಯಾನ ಆ ಹುಡುಗಿ ಹೆಸರೇನು ಅಂತ ಹೇಳಿ. ಅದಕ್ಕೆ ಅವನು ಏನು ಹೇಳ್ಯಾನಂತ, ಆ ಹುಡುಗಿ ಹೆಸರು ಲೈಲಾ ಅಂತ ಹೇಳ್ಯಾನಂತ. ಅದಕ್ಕೆ ಆ ಲೈಲಾ ನೀನ ಅಂತ ಕೇಳಕ್ ಬಂದಾನ ಈಗ ಇವ ಗಂಗು. ಏನು, ಹೌದಾ? ಹಾ, ಹೌದಂತ ಹೇಳ. ನಿನಗ ನೋಡಕ್ ಬಂದಾರ, ನಮ್ಮಪ್ಪ ಅವ್ರಿಗೆ ಕೊಟ್ಟು ಲಗ್ನ ಮಾಡ್ತೀನಿ ಏನಾಗ್ತಿದ್ರಲ್ಲ, ಆ ಹುಡುಗನ ಹೆಸರು ಏನು ಹೇಳ ಫಸ್ಟ್. ಆ ಹುಡುಗನ ಹೆಸರು ಗೋಪಿ ಅಂತ ಹೇಳಿ.
ಏನ, ಗೋಪಿಯ? ಹೌದು, ಯಾಕೋ ನಿನಗೆ ಗೊತ್ತೈತೇನೆ? ಅಯ್ಯ, ನನ್ನ ಫ್ರೆಂಡ್ ಹೆಸರು ಗೋಪಿನ ಅವನ ಹೆಸರು. ಅವನ ಉಂಡಾಡಿ ಗುಂಡ, ಏಟೇಟು ಸರಿ ಇಲ್ಲವ.
ಏನ, ಹೌದಾ?
ಹೌದು, ನನಗ ಮೊನ್ನೆರ ಬೆಟ್ಟಾಗಿದ್ದ, ಬೆಟ್ಟದ ಹೇಳಿದವ. ಅವ ಸುಳು ಸುಳ್ಳ ಎಲ್ಲ ಸುಳು ಸುಳ ಹೇಳಿ ಲಗ್ನ ಮಾಡ್ಕೊಳಕತ್ತಾನವ. ಅವ ನಿಮ್ಮನ್ನ ಲಗ್ನ ಮಾಡ್ಕೊಳಕತ್ತಿರ್ಬೋದು ಗೋಪಿ ಅಂತೇಳಿ. ಅವಂದು ಹೇರ್ ಸ್ಟೈಲ್ ನನ್ನಂಗೈತದಿಲ್ರಿ?
ಹಾ, ಹೌದು.
ಆ ಅವನ ತಗೋರಿ, ಪಕ್ಕ ಅವನ. ಬಿಳೆ ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತಿರ್ತಾನೆ ಯಾವಾಗ್ಲೂ, ಕೆಂಪಂಗಿ ಹಾಕೊಂಡು.
ಹಾ, ಹೌದು ಹೌದು, ಅವನೇ.
ಆ ಪಕ್ಕ ಅವನ ಆತಾಡ್ರಿ. ಏ, ಒಂದಿಟ್ಟು ಸರಿ ಇಲ್ರಿ ಅವ. ನಿಮ್ಮ ಅಪ್ಪಾರ್ಗೆ ಹೇಳ್ರಿ.
ಏನು, ಹೌದಾ? ಅಯ್ಯ, ಹಂಗಂದ್ರ ಚಲೋ ಆತ ಲೈಲಾ, ಚಲೋ ಆತ. ನಿಮ್ಮ ಅಪ್ಪಾಜಿಗೆ ಹೇಳ್ಬಿಡು ನೀನು, ಇವ ಹುಡುಗ ಸರಿ ಇಲ್ಲ ಅಂತ ಹೇಳಿ. ಏನೇ ಚಂದ್ರನ್ ಜೊತೆನ ಲಗ್ನ ಮಾಡ್ತಾರ?
ಅಷ್ಟ ಮಾಡ್ತೇನಿ. ನಮ್ಮ ಅಪ್ಪಾಜಿ ಈಗ ಹೊರಗೆ ಹೋಗ್ಯಾರ, ಬಂದು ಗುಟ್ಲೇನೆ ಹೇಳೇ ಬಿಡ್ತೇನಿ. ಹೌದು, ಆಮೇಲೆ ನಿಮ್ಮ ಅಪ್ಪಾಜಿ ಅವ್ವ ನನ್ನ ಮಗಳದ ಜೀವನ ಬದುಕಿಸಿದಿ ಬಿಡು ಅಂತ ಹೇಳಿ ಖುಷಿಯಾಗಿ ಚಂದ್ರಗ ಕೊಟ್ಟೆ ಲಗ್ನ ಮಾಡ್ತಾರೆ ನಿನಗೆ. ಹಬ್ಬ ಅಂತೂ ಗಂಗೋರ thanks ರೀಪ, ನಿಮ್ಮಿಂದ ನಂದು ಲೈಫ್ ಉಳಿತ್ರಿ. ನಮ್ಮ ಅಪ್ಪರಿಗೆ ಹೆಂಗಾರ ಮಾಡಿದಂತ ತಿಳಿಸಿ ಹೇಳಿ ನಾನು ಇದನ್ನ ಮದ್ವೆ ಕ್ಯಾನ್ಸಲ್ ಮಾಡಿಸ್ತೇನೆ ರೀ. ನಮ್ಮ ಅಪ್ಪಾರು ಭಾಳ ಗಂಟೆ ಬಿದ್ದಿದ್ರಿ ಚಲೋ ಹುಡುಗನ. ಈಗ ನೋಡ್ರಿ ಕಲ್ತಾನೋ ಇಲ್ಲ ಹೆಂಗೆ ಗೊತ್ತಾತ ಗೊತ್ತಾಗಿಲ್ಲ. ಈಗ ಬೇರೆ ಹುಡುಗನ ನಂಬಕ್ಕಾಗಂಗಿಲ್ಲ. ಚಂದ್ರು ಗೊತ್ತಿರೋ ಹುಡುಗನ ಅವ ಏನು ಕಲ್ತಾನ ಏನು ಬಿಟ್ಟಾನ ಏನಿದ್ದಿದ್ದು ಓಪನ್ ಆಗಿ ಹೇಳ್ಯಾನವ. ಹೌದಿಲ್ಲ, ಹಿಂಗೆ ಓಪನ್ ಆಗಿ ಹೇಳಿ ಲಗ್ನ ಮಾಡ್ಕೊಳ್ಳೋರು ಯಾರು ಇರಂಗಿಲ್ಲ, ಎಲ್ಲ ಸುಳ್ಳು ಸುಳ್ಳು ಹೇಳಿ ಲಗ್ನ ಮಾಡ್ಕೊಂತಿರ್ತಾರ. ಈಗ ನಮ್ಮ ಅಪ್ಪಾಗ ಅದನ್ನ ಮನದಟ್ಟು ಮಾಡ್ತೇನೆ ನಾನು. ಅಷ್ಟು ಮಾಡಿ. ಅಯ್ಯ ಅಪ್ಪಾಜಿ ಬಂದ್ರೆ. ಅಪ್ಪಾಜಿ ಬಾ ಅಪ್ಪಾಜಿ, ನಿನಗೊಂದು ಸುದ್ದಿ ಹೇಳ್ಬೇಕೆ.
ಯಾಕವಾ ಮತ್ತೆ ಎಲ್ಲಾರು ಬಂದಾರಲ್ಲ ಇವ್ರು? ಅದನ್ನ ಮತ್ತು ಆ ಲಗ್ನ ಕ್ಯಾನ್ಸಲ್ ಮಾಡಿ ಮತ್ತು ಆ ಹುಡುಗ ಐದನೇ ಕಲ್ತಿದ್ದ ಹುಡುಗಗ ಲಗ್ನ ಮಾಡ್ರಂತೆ ಗಂಟು ಬೀಳಕ್ ಬಂದಾರ ಇವ್ರು ಮತ್ತು.
ಅಪ್ಪಾಜಿ ನೀವು ಏನ್ ನೋಡಿರಲ್ಲ ಹುಡುಗ, ಅವ 420 ಅದಾನಂತೆ.
ಏನು?
ಹೌದಪ್ಪಾಜಿ, ಒಂದ್ ಸ್ವಲ್ಪನೂ ಸರಿ ಇಲ್ಲ ಅಂತ ಹುಡುಗ ಅವ ಏನ 420 ಅದಾನಂತ. ಇಲ್ಲದಾನಲ್ಲ ರೆಡ್ ಅಂಗಿ ಅವ ಗಂಗು ಅಂತೇಳಿ ಇವನೇ ಹೇಳಿದ, ಇವನ್ ದೋಸ್ತ ಅಂತವ. ಏನ ಸುಳ್ಳು ಸುಳ್ಳು ಹೇಳಿ ಒಂದನೇ ತನೂ ಕಲ್ತಿಲ್ಲ ಅಂತ, ಹೆಬ್ಬಟ್ಟು ಕಲ್ತಾನಂತವ, ಹೆಬ್ಬಟ್ಟದಾನಂತವ, ಏನು ಸಾಲಿನೂ ಕಲ್ತಿಲ್ಲ ಅಂತ, ಬರೀ ಕಳು ಮಾಡೋದು ದರೋಡೆ ಮಾಡೋದು ಹೇಳಿ ಮಾಡ್ತಾನಂತವ. ಸುಳ್ಳು ಸುಳ್ಳು ಈಗ ನಮ್ಗೆ ಹೇಳಿ ಲಗ್ನ ಮಾಡ್ಕೊಳಕತ್ತಾನಂತವ. ಒಂದ್ ರೂಪಾಯಿನೂ ರೊಕ್ಕ ಇಲ್ಲ ಅಂತ ಅವ್ನ ಕಡೆ. ಸುಳ್ಳ ನಿಮ್ಮ ಮುಂದೆ ಕರೋಡಪತಿ ಅಂತ ಹೇಳ್ಯಾನವ.
ಹೌದ್ರಿ ಅಂಕಲ್, ಅದನ್ನ ಹೇಳಕ್ ಬಂದೇರಿ ನಾ ನಿಮ್ಗೆ. ಆ ಹುಡುಗ ಎಟ್ಟೆಟ್ಟು ಸರಿ ಇಲ್ರಿ, ನಮ್ಮ ಫ್ರೆಂಡರಿ ಅವ 420 ಅದ ನೋಡ್ರಿ ಅವ, ಗೋಪಿ ಅಂತ ಹೇಳಿ. ಓಹೋಹೋ, ಎಲ್ಲಾರು ಪ್ಲಾನ್ ಮಾಡ್ಕೊಂಡು ಬಂದಿರನ? ಹಿಂಗೆ ಹೇಳಿಬಿಟ್ರೆ ನಾನು ಲಗ್ನ ಕ್ಯಾನ್ಸಲ್ ಮಾಡಿಬಿಡ್ತೇನೆ, ಹೊಳ್ಳಿ ಐದನೇ ಕಲ್ತವನ್ ಜೊತೆನ ಲಗ್ನ ಮಾಡಿಬಿಡ್ತೇನೆ ಅಂತ ಹೇಳಿ. ಇಲ್ಲಿ ನೋಡಿ ಲೈಲಾ, ಇಂಥವ್ರನ್ನೆಲ್ಲ ನಾನು ನಂಬಂಗಿಲ್ಲ. ಏನು ನಿನ್ನ ಮುಂದೆ ಸುಳ್ಳು ಸುಳ್ಳು ಏನೇನಾರ ಬಂದು ಹೇಳ್ತಾರ, ಅಂಥವ್ರಿಗೆಲ್ಲ ತಲೆ ಕೊಡಬೇಡ, ಕಿವಿನೂ ಕೊಡಬೇಡ. ಏನ ಆ ಹುಡುಗನ ಜೊತೆನ ನಿನಗೆ ಲಗ್ನ ಮಾಡ್ತೀನಿ, ಗೋಪಿನ ನನ್ನ ಅಳಿಯ, ಅರ್ಥ ಮಾಡ್ಕೋ. ಏನ ಇವ್ರು ಏನೇನ ಸುಳ್ಳು ಸುಳ್ಳ ಬಂದು ಹೇಳಿಬಿಟ್ರೆ ಅದೆಲ್ಲ ಸುಳ್ಳಾಗ್ಬಿಡ್ತೈತೇನೆ. ಆ ಹುಡುಗ ಮೊದ್ಲ M.Tech ಕಲ್ತಾನಂತ, ಕರೋಡ್ ಗಂಟ್ಲೆ ಆಸ್ತಿ ಐತಂತ, ದೊಡ್ಡ ಕಂಪನಿಯಾಗ ಕೆಲಸ ಮಾಡ್ತಾನಂತ. ಅದನ್ನ ಹೋಗಿ ನಾಳೆ ಹೋಗಿ ನೋಡ್ಕೊಂಡು ಬಂದು ಕನ್ಫರ್ಮ್ ಮಾಡ್ಕೋಬೇಕು ನಾನು. ಅವ್ರ ಮನೆಗೆ ಹೋಗಿನೂ ಮಾತಾಡಿ ಬರ್ತೇನೆ. ಏನ ಇಂಥವ್ರ ಮಾತೆಲ್ಲ ಕೇಳ್ಕೊಂತ ಕುಂದ್ರಬೇಡ ನೀನು. ಐದನೇತ್ತ ಕಲ್ತವನ್ ಜೊತೆ ಮಾತ್ರ ನಿಂದ ಲಗ್ನ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ ನಾನು.
ಅಯ್ಯ ಅಪ್ಪಾಜಿ ಅರ್ಥ ಮಾಡ್ಕೋ ಅಪ್ಪಾಜಿ, ಇಷ್ಟು ಬಂದು ಹೇಳಕತ್ತಾರ ಅಲ್ಲ, ಸಾಕ್ಷಿ ಸಮೇತ ಹೇಳಕತ್ತಾರ ಅವ್ರೆ.
ನಾನು ನಂಬಂಗಿಲ್ಲ ಲೈಲಾ, ನಾನು ನಂಬಂಗಿಲ್ಲ. ಅಂತ ಹುಡುಗ ಅಲ್ಲವ ಅವ. ಎಷ್ಟು ಡೀಸೆಂಟ್ ಇದ್ದ ಗೊತ್ತಾ? ಇನ್ನು ಇವ್ರ ಅದಾರ ಎಲ್ಲ ಉಡಾಳಿದ್ದಂಗ ಅದಾರ ಇವ್ರು. ಅದ್ರ ಜೊತೆ ಈ ಹುಡುಗನು ಹಳದಿ ಹಂಗೆ ಅವ ಕೂಡ್ಬಿಟ್ಟಾನ. ಯಾಕೋಪ ಸಾವ್ಕಾರ ಹುಡುಗದಿ ನೀನು, ಇಂಥವ್ರ ಜೊತೆ ಯಾಕೆ ಕೂಡ್ಕೊಂಡಿ ನೀನು? ಅಲ್ರಿ ಅಂಕಲ್, ನಾವು ಹೇಳಕತ್ತಿದ್ ನಿಜ ರೀ. ನೋಡು, ಇವ್ರ ಮಾತೆಲ್ಲ ನಂಬಕ್ ಹೋಗ್ಬೇಡವು. ಏನ ಡಿಸಿಪ್ಲಿನ್ ಆಗಿ ಜೀವನ ಮಾಡಕ್ ಕಲ್ಕೋರಿ. ಏನ ಇನ್ನೊಬ್ಬರದ ಜೀವನದಾಗ ಕೈಯಾಡ್ಸಕ್ ಹೋಗ್ಬೇಡ್ರಿ. ನಂದು ಕೆಲಸ ಐತಿ, ಹೊರಗೆ ಹೋಗಿ ಬರ್ತೇನೆ.
ಅಯ್ಯ ಅಪ್ಪಾಜಿ ನಿಲ್ರಿ. ಅಯ್ಯ ಏನ ಇವ ನಮ್ಮ ಅಪ್ಪಾಜಿ ಏನ್ ಹೇಳಿದ್ರು ನಂಬಕವಲ್ರಲ್ಲ. ಈಗ ಹೆಂಗ್ ಮಾಡುನ ರೋಜಾ?
ಸುಮ್ಮನೆ ರೀ, ಡೈರೆಕ್ಟ್ ಕರ್ಕೊಂಡ್ ಬರ್ತೇನೆ ಅವನ್ನ, ಭೇಟಿ ಮಾಡ್ಸೋಣಂತ.
ಅಷ್ಟು ಮಾಡ್ರಿಪ್ಪ.
ಅಲ್ರಿ, ಆದ್ರೂ ನಿಮ್ಮ ಅಪ್ಪಾರ ನಂಬಬೇಕು ಬಿಡ್ರಿ. ಇಷ್ಟೆಲ್ಲ ಹೇಳಕತ್ತೆ ಅಂದ್ರೂ ನಂಬಂಗಿಲ್ಲ ಅಂದ್ರೆ ಹೆಂಗದ? ಅಲ್ಲ, ಮಗಳನ್ನ ಹಾಳು ಬಾವಿಗೆ ತಳ್ಳಿದ ಮ್ಯಾಗ ಬುದ್ಧಿ ಬರ್ತತನ ಇವ್ರಿಗೆ?
ಏನನ್ಪ ನಮ್ಮ ಅಪ್ಪಾಜಿ ಗಂಟು ಬಿದ್ದು ಬಿಟ್ಟಾರ.
ಏನ್ ಚಿಂತೆ ಮಾಡ್ಬೇಡ್ರಿ, ಅವ್ನು ಎಳ್ಕೊಂಬರ್ತೇನೆ ತಡ್ರಿ ಗೋಪಿನ.
ಅಷ್ಟು ಮಾಡ್ರಿಪ್ಪ.